ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Sir, hello.
Sir, ನಮಗೊಂದು Mahindra Scorpio ಗಾಡಿ ಕಳ್ಸಿಕೊಟ್ಟಿದಾರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಮಹೀಂದ್ರ ಇಲ್ಲಿದು?
ಇದು Mahindra Scorpio E X sir, ಇದು ಮೈಕ್ರೋ ಹೈಬ್ರಿಡ್ ಇದು.
ಇ ಎಕ್ಸಾ?
ಹೌದು ಸರ್.
ಓಕೆ ಸರ್, ಏನೈತ್ರಿ ಮಾಡಲು?
Sir, two thousand twelve model ಇದು, ಥರ್ಡ್ ಓನರ್ ಆಗಿದೆ.
ಓಕೆ, ಮೂರನೇ ಓನರ್ ಆಗ್ಯಾರ, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹೌದು ಸರ್, ತೊಗೊಳ್ಳೋರು ನಾಲ್ಕು ಓನರ್ ಆಗ್ತಾರೆ. ಗಾಡಿ ತುಂಬ ಚೆನ್ನಾಗಿದೆ.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಇದು ಒಂದು ಲಕ್ಷ ಚೇಂಜ್ ಓಡಿದೆ ಗಾಡಿ, ತುಂಬ ಚೆನ್ನಾಗಿದೆ, ಎಲ್ಲ ಕಂಪ್ನಿ ಸರ್ವಿಸ್ ಇದೆ ಸರ್.
ಕಂಪ್ನಿ ಸರ್ವಿಸೇ ಮಾಡಿಸಿದಾರಾ?
ಹೌದು ಸರ್, ಹೌದು.
ಹಾಂ, ಓಕೆ ಸರ್. ಗಾಡಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದು ಸರ್, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ, ಪ್ರತಿಯೊಂದು ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಅದನ್ನು ಬೇಕಾದರೆ ಕಟ್ಕೊಡ್ತೀನಿ ನಾನು.
ಕಟ್ಕೊಡ್ತೀರಾ?
ಹೌದು ಸರ್, ಖಂಡಿತ.
ಓಕೆ ಸರ್, ಟೈರ್ ಪರ್ಸೆಂಟೇಜ್ ಎಲ್ಲಿ ತನಕ ಇದೆ ಸರ್ ಇವಾಗ front?
Sir, brand new tyre ಇದೆ ಸರ್ ಗಾಡೀಲಿ.
ಹೌದಾ, ಹೊಸ ಹಾಕ್ಸಿದಾರಾ?
ಹೌದು, ಸೀಲ್ ಟೈರ್ ಹಾಕಿರೋದು ನಾಲ್ಕು, ಸ್ಟೆಪ್ನಿ ಎಲ್ಲ ಇದೆ.
ಹಾಂ ಹಾಂ.
ಡೂಪ್ಲಿಕೇಟ್ ಕೀ ಎಲ್ಲ ಇದೆ ಸರ್ ಅದು.
ಏನು ಸರ್?
ಎರಡು ಕೀ ಇದೆ ಸರ್.
ಎರಡು ಕೀ ಇದೆಯಾ? ಓಕೆ.
ಹಾಂ, ಎರಡು ಕೀ ಇದೆ.
ಓಕೆ ಸರ್, ನಿಮ್ಮದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿ ಕೆಲಸ, ಸಣ್ಣ ಪುಟ್ಟ ಕೆಲಸ
ತುಂಬ ನೋ ಸರ್, ನೋ ಸರ್, ಗಾಡಿ ಒರಿಜಿನಲ್ ಇದೆ, ನಾನ್ ಆಕ್ಸಿಡೆಂಟು, ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ.
ಹಾಂ.
ಗಾಡಿ ಕ್ಲಾಸ್ ಆಗಿದೆ ಸರ್.
ಓಕೆ ಸರ್, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಇಲ್ಲ ಸರ್, ಏನು ಮಾಡಿಸಿಲ್ಲ, ಕಂಪ್ನಿಯಿಂದ ಏನು ಬಂದಿದೆ ಅದೇ ಸರ್ ಹಾಕಿ.
ಕಂಪ್ನಿ ಫಿಟ್ಟಿಂಗೇ ಮೇಂಟೈನ್ ಮಾಡಿದ್ದೀರಾ ಎಲ್ಲ?
ಹೌದು ಸರ್, ಹೌದು ಹೌದು.
ಓಕೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ, ಗಾಡಿ ವೆಲ್ ಮೇಂಟೈನ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನು ಬರುತ್ತೆ ಸರ್ ನಿಮ್ಮ ಗಾಡಿ ಫೀಚರು?
ಫೀಚರ್ಸ್ ಏನಿಲ್ಲ, ಕಂಪ್ನಿಯಿಂದ ಏನು ಬಂದಿದೆ ಅದೇ ಇದೆ.
ಓಕೆ. ಕಂಪ್ನಿ
ಎಲ್ಲ seat cover, leather seat covers ಎಲ್ಲ ಹಾಕ್ಸಿದ್ದೀನಿ ಗಾಡಿಗೆ.
ಓಕೆ, ಕಂಪ್ನಿ ಫಿಟೆಡ್ ಮಾಮೂಲಿಯಾಗಿ power steering, power window, A C work, music system ಈ ಥರ ಎಲ್ಲ ವರ್ಕಲ್ಲೇ ಇರೋದು?
ಅದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು. ಅದೆಲ್ಲ ಇ ಎಕ್ಸ್ ಅಲ್ಲಿ ಏನು ಬರಲ್ಲ, ಇದೆಲ್ಲ ಕಂಪ್ನಿಯಲ್ಲೇ ಮಾಡಿಸಿರೋದು, ಪವರ್ ವಿಂಡೋ ಎಲ್ಲ ಮಾಡಿಸಿರೋದು ಇದು.
ನೀವು ಮಾಡಿಸಿದ್ದೀರಾ? ಹೌದಾ?
ಹೌದು ಸರ್, ಹೌದು.
ಓಕೆ ಸರ್, ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಇದೆ ಸರ್, ಇದೆ ಸರ್, ಸಿಸ್ಟಮ್ ಆ್ಯಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಇದೆ.
ಓಕೆ, ಹಾಂ, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ನಿಮ್ಮ ಕೈಯಲ್ಲಿ ಇವಾಗ ಪ್ರೆಸೆಂಟು?
ಹಂಡ್ರೆಡ್ ಪರ್ಸೆಂಟ್. ಸರ್, ಮೈಲೇಜ್ ನಿಮಗೆ ಒಂದು ಹದಿನೈದರಿಂದ ಹದಿನಾರು ಬರುತ್ತೆ ಸರ್ ಇದು ಲಾಂಗಲ್ಲಿ.
ಹೌದಾ?
ಹೌದು ಸರ್.
ಓಕೆ ಸರ್, ನೀವು ರೇಟ್ ಏನು ಹೇಳಕತ್ತೀರಿ ಇವಾಗ?
ಸರ್, ನಾನು ಮೂರುವರೆ ಹೇಳ್ತಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಮೂರುವರೆ ಲಕ್ಷ ಹೇಳ್ತೀರಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅಂದರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಾ ಸರ್?
ಖಂಡಿತ ನಿಮ್ಮ ಕಡೆಯಿಂದ ಯೂಟ್ಯೂಬರಿಂದ ನೋಡ್ಕೊಂಬಂದವ್ರಿಗೆ ಖಂಡಿತ ಒಳ್ಳೆ ಆಫರ್ ಕೊಟ್ಟೇ ಕೊಡ್ತೀನಿ.
ಓಕೆ, ಒಂದು ರೇಟ್ ಅಂತ ಏನು ಮಾಡಿಕೊಡ್ತೀರಾ ಸರ್ ಅಂತ?
ಬನ್ನಿ, ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ. ಫಸ್ಟ್ ವೆಹಿಕಲ್ ನೋಡಲಿ, ಆಮೇಲೆ ಒಳ್ಳೆ ಪ್ರೈಸ್ ಮಾಡಿಕೊಡ್ತೀನಿ, ಆಯಿತಾ?
ಹಾಂ. ಓಕೆ, ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ. ಮೂರುವರೆ ಹೇಳಕತ್ತೀರಿ, ಹನ್ನೆರಡು ಮಾಡಲ್ಲು, ತರ್ಡ್ ಓನರು.
ಹೌದು ಸರ್. ಹೌದು ಸರ್, ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೆಚ್ಚು ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ಇಂಜನ್ ಕಂಡೀಷನ್ ಎಲ್ಲ ಪರ್ಫೆಕ್ಟಾಗಿದೆ ತಾನೆ ಸರ್?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಕಂಪ್ನಿ ಸರ್ವಿಸ್ ಮೇಂಟೈನ್ ಆಗಿದೆ, ಎಲ್ಲ ಕೆಲಸ ಮಾಡಿಸಿದ್ದಿದೆ ಕಂಪ್ನಿಯಲ್ಲಿ.
ಓಕೆ, ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ.
ಏನಿಲ್ಲ ಸರ್, ಏನಿಲ್ಲ ಸರ್. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಅದನ್ನು ಕಟ್ಟಿ ಕೊಡ್ತೀನಿ ನಾನು.
ಓಕೆ ಸರ್, ತಮ್ಮ ಲೊಕೇಶನ್ ಗಾಡಿ ಇರೋದು?
Sir, Bangalore B T M layout, seventh main.
okay Okay sir, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್, ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡಿಕೊಡಿ.
ಖಂಡಿತ ಸರ್, ಖಂಡಿತ ಮಾಡಿಕೊಡ್ತೀನಿ ನಾನು.
Okay sir, thank you.
Okay sir, okay.